Pratidina Devara Vakya.
ನೆಹೆಮೀಯ ಒಂದನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ. ಸ್ವಾಮಿ, ಕೃಪೆ ಮಾಡು, ನಿನ್ನ ಸೇವಕನಾದ ನನ್ನ ಪ್ರಾರ್ಥನೆಗೂ ನಿನ್ನ ನಾಮ ಸ್ಮರಣೆಯಲ್ಲಿ ಆನಂದಿಸುವ ನಿನ್ನ ಭಕ್ತರ ಪ್ರಾರ್ಥನೆಗೂ ಕಿವಿಗೊಡು. ನಿನ್ನ ಸೇವಕನು ಈ ಹೊತ್ತು ಆ ಮನುಷ್ಯನ ದಯೆಗೆ ಪಾತ್ರನಾಗಿ ಕೃತಾರ್ಥನಾಗುವಂತೆ ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಿದೆನು. ಈ ವಾಕ್ಯದಲ್ಲಿ ನೆಹೆಮೀಯನು ದೇವರ ಮುಂದೆ ಪ್ರಾರ್ಥಿಸಿ ಭಿನ್ನಯಿಸಿದಂಥ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೆರೂಸಲೇಮಿನ ಸಮಾಚಾರವನ್ನು ಕೇಳಿದಾಗ ನೆಹೆಮೀಯನಾದರೂ ಬಹಳ ದುಃಖದಿಂದ ದೇವರ ಮುಂದೆ ಗೋಳಾಡಿ ಅತ್ತು ಪ್ರಾರ್ಥನೆ ಮಾಡಿ, ದೇವರೇ, ನಮ್ಮ ಪಾಪಗಳನ್ನು ಕ್ಷಮಿಸಿ, ನಮ್ಮ ಪಿತೃಗಳು ಮಾಡಿದಂಥ ಪಾಪಗಳನ್ನು ಕ್ಷಮಿಸಿ, ಪುನಃ ಆ ಪಟ್ಟಣವನ್ನು, ಆ ದೇಶವನ್ನು ತಿರುಗಿ ಕಟ್ಟಬೇಕು ಎಂಬುದಾಗಿ ಭಿನ್ನಯಿಸುವಾಗ ಈ ರೀತಿಯಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಸ್ವಾಮಿ, ಕೃಪೆ ಮಾಡು, ನಿನ್ನ ಸೇವಕನಾದ ನನ್ನ ಪ್ರಾರ್ಥನೆಗೂ ನಿನ್ನ ನಾಮ ಸ್ಮರಣೆಯಲ್ಲಿ ಆನಂದಿಸುವ ನಿನ್ನ ಭಕ್ತರ ಪ್ರಾರ್ಥನೆಗೂ ಕಿವಿಗೊಡು. ನಿನ್ನ ಸೇವಕನು ಈ ಹೊತ್ತು ಆ ಮನುಷ್ಯನ ದಯೆಗೆ ಪಾತ್ರನಾಗುವಂತೆ ಅನುಗ್ರಹಿಸಬೇಕು ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಈ ಒಂದು ಪ್ರಾರ್ಥನೆಯ ಫಲವಾಗಿ ದೇವರವನಿಗೆ ಕೃಪೆಯನ್ನು ದಯೆಯನ್ನು ತೋರಿಸಿ ಅವನ ಜೀವಿತದ ಮುಂದಿನ ಪ್ರತಿಯೊಂದು ವಿಷಯದಲ್ಲಿ ಕೂಡ ವಿಶೇಷವಾದಂಥ ಅದ್ಭುತ ಕಾರ್ಯಗಳು ನಡೆಯುವಂತೆ ತನ್ನ ಮಹಾ ಕೃಪೆಯನ್ನ ತೋರ್ಪಡಿಸಿದರು. ನೋಡುವಾಗ ಅರಸನ ಕಣ್ಣಿನಲ್ಲಿ ಅವನಿಗೆ ದಯೆ ಸಿಗುವಂತೆ ಅರಸನು ನೆಹೆಮೀಯನು ಯೆರೂಸಲೇಮಿಗೆ ಹೋಗುವುದಕ್ಕೆ ಒಪ್ಪಿಗೆ ಕೊಟ್ಟದ್ದು ಮಾತ್ರವಲ್ಲ, ಅವನ ಕರಗಳಲ್ಲಿ ಪತ್ರವನ್ನು ಕೂಡ ಕೊಟ್ಟು ಜೊತೆಗೆ ಅವನನ್ನು ಆ ದೇಶಕ್ಕೆ ಸಾಗಗೊಳಿಸುವಂತೆ ಸೇನಾಧಿಪತಿಗಳನ್ನು, ರಾಹುತರನ್ನು ಕೂಡ ಜೊತೆಗೆ ಕಳುಹಿಸಿದನು. ಅದರ ನಂತರ ಅಲ್ಲಿ ಹೋದಂಥ ದಿವಸಗಳಲ್ಲಿ ಕೂಡ ಅನೇಕ ವಿರೋಧಗಳು ಎದುರಾದರೂ ಯೆರೂಸಲೇಮಿನ ಗೋಡೆಯನ್ನು ಕೇವಲ ಐವತ್ತೆರಡು ದಿನಗಳಲ್ಲಿ ಕಟ್ಟಿ ಮುಗಿಸುವಂತ ವಿಶೇಷವಾದಂಥ ಅದ್ಭುತ ಕಾರ್ಯಗಳು ನಡೆದವು. ಅದರ ನಂತರದ ದಿವಸಗಳಲ್ಲಿ ಕೂಡ ದೇವರಲ್ಲಿ ಉಂಟು ಮಾಡಬೇಕಾದಂಥ ಶುದ್ಧೀಕರಣಗಳನ್ನು ಕೂಡ ಉಂಟು ಮಾಡಿದರು. ಈ ರೀತಿಯಾಗಿ ಒಂದು ಪ್ರಾರ್ಥನೆಯಿಂದ ದೇವರು ಮುಂದಿನ ಎಲ್ಲ ಕಾರ್ಯಗಳಲ್ಲಿ ತನ್ನ ಕೃಪೆಯನ್ನು ಬಲವನ್ನು ಅನುಗ್ರಹಿಸಿ ವಿಶೇಷ ರೀತಿಗಳಲ್ಲಿ ಕಾರ್ಯವನ್ನ ಸಿದ್ಧಿಗೆ ತಂದರು. ಆದ್ದರಿಂದ ಈ ದಿವಸಗಳಲ್ಲಿ ಪ್ರಾರ್ಥನೆಯಿಂದ ಏನು ಸಾಧ್ಯ ಎಂಬುದಾಗಿ ಅಂದುಕೊಂಡು ಅಪನಂಬಿಕೆಯನ್ನ ತೋರಬೇಡಿ, ನಿರಾಸೆಯನ್ನ ತೋರಬೇಡಿ. ಒಂದೇ ಒಂದು ಪ್ರಾರ್ಥನೆ ಜೀವಿತವನ್ನೇ ಬದಲಾಯಿಸಿ ಬಿಡುತ್ತದೆ, ನಿಮ್ಮ ಭವಿಷ್ಯತ್ ಕಾಲವನ್ನೇ ಬದಲಾಯಿಸಿ ಬಿಡುತ್ತದೆ, ದೇಶದ ಚರಿತ್ರೆಯನ್ನೇ ಮಾರ್ಪಡಿಸಿ ಬಿಡುತ್ತದೆ. ಆದ್ದರಿಂದ ಪ್ರಾರ್ಥಿಸುವಾಗ ಪ್ರಾರ್ಥನೆ ಕೇಳುವಂತ ದೇವರು ಮಹಾಶಕ್ತನು, ಬಲಿಷ್ಠನು, ಆತನಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ ಎಂಬುದನ್ನು ಅರಿತು ಆತನ ಚಿತ್ತಾನುಸಾರವಾಗಿ ಆತನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂಥ ಕಾರ್ಯಗಳಿಗಾಗಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿ ದೇವರು ನೆಹೆಮೀಯನನ್ನು ನಡೆಸಿದ ಹಾಗೆ ನಮ್ಮ ಜೀವಿತಗಳನ್ನು ಕೂಡ ನಡೆಸುತ್ತಾರೆ.
ಆತನ ನಡೆಸುವಿಕೆಯಲ್ಲಿ ನಮ್ಮ ಜೀವಿತವು ಸಕಲ ಸಂಪೂರ್ಣತೆಯನ್ನು ಕೂಡ ನಿಶ್ಚಯವಾಗಿ ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಒಂದು ಪ್ರಾರ್ಥನೆಯಿಂದ ಏನೂ ಆಗುವುದಿಲ್ಲ ಎಂಬುದಾಗಿ ಸೈತಾನನು ಬಿತ್ತುವಂಥ ಅಪನಂಬಿಕೆಯ ಬೀಜಗಳಿಗೆ ಅವಕಾಶವನ್ನು ಕೊಡದೆ ಅದನ್ನು ಜಜ್ಜಿ ಪುಡಿ ಪುಡಿ ಮಾಡಿ ನಂಬಿಕೆಯ ಬೀಜಗಳನ್ನು ಬಿತ್ತುತ್ತಾ ಕರ್ತನ ಮೇಲೆ ನಿರೀಕ್ಷೆಯಿಂದ ಪ್ರಾರ್ಥನೆಯನ್ನ ಮುಂದುವರಿಸಿ ನಿಶ್ಚಯವಾದಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ. ಕರ್ತನ ವಾಗ್ದಾನಗಳು, ಕರ್ತನ ಆಗ್ರಹಗಳೆಲ್ಲವೂ ನಿಮ್ಮ ಮೂಲಕವಾಗಿ ನೆರವೇರುತ್ತವೆ. ಆ ರೀತಿಗೆ ನಮ್ಮನ್ನ ನಡೆಸಿ ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೆಹೆಮೀಯನು ಮಾಡಿದಂಥ ಒಂದು ಪ್ರಾರ್ಥನೆಯ ನಿಮಿತ್ತ ಅವನ ಜೀವಿತದ ಮುಂದಿನ ಒಂದೊಂದು ಕಾರ್ಯಗಳಲ್ಲಿ ಕೂಡ ನಿನ್ನ ವಿಶೇಷವಾದಂಥ ಕೃಪೆಯು ತೋರ್ಪಟ್ಟು ಅದ್ಭುತಗಳು ನಡೆದ ಹಾಗೆ ಕಾರ್ಯಗಳು ಅನುಕೂಲವಾಗಿ ಬದಲಾಗಿ ಅತಿಶಯವಾಗಿ ಅಪ್ಪ ವಿಷಯಗಳನ್ನು ನೆರವೇರಿಸಿದ ರೀತಿಯಲ್ಲಿ ದಿವಸಗಳಲ್ಲಿ ಕರ್ತನೆ ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಅಪ್ಪ ಒಂದು ನಂಬಿಕೆ ಹುಟ್ಟಲಿ, ಪ್ರಾರ್ಥಿಸುವಾಗ ಅದ್ಭುತಗಳು ನಡೆಯುತ್ತದೆ ಎಂಬಂತ ಆ ಒಂದು ದೃಢತೆ ಉಂಟಾಗಲಿ. ಪ್ರಾರ್ಥನೆಯ ವಿಷಯದಲ್ಲಿ ಅಸಡ್ಡೆಯನ್ನುಂಟು ಮಾಡುವಂಥ ಸೈತಾನ್ನ ಕಾರ್ಯಗಳು, ಅಪನಂಬಿಕೆಯ ಬೀಜಗಳನ್ನು ಬಿತ್ತುವಂಥ ಸಕಲ ಕುತಂತ್ರಗಳು ಲಯವಾಗಲಿ. ಕರ್ತನೆ, ನಂಬಿಕೆಯುಳ್ಳವರಾಗಿ ಪ್ರಾರ್ಥಿಸಿ ನಿರೀಕ್ಷೆಯಿಂದ ಜೀವಿಸಿ ಜಯದ ಮೇಲೆ ಜಯವನ್ನು ಹೊಂದುವಂತೆ ನಿನ್ನ ಮಕ್ಕಳನ್ನು ನಡೆಸು, ಆಶೀರ್ವದಿಸು, ಕೃಪೆಯನ್ನು ದಯಪಾಲಿಸು ಕರ್ತನೆ. ಸೋತವರಿಗೆ ತ್ರಾಣವನ್ನು ಅನುಗ್ರಹಿಸು, ನಿರ್ಬಲರಿಗೆ ಬಹುಬಲವನ್ನು ದಯಪಾಲಿಸು ಕರ್ತನೆ. ನಿನ್ನ ಮಕ್ಕಳೊಪ್ಪ ಸಾಧಿಸುವವರಾಗಿ, ಜಯ ಹೊಂದುವವರಾಗಿ, ನಿನ್ನ ಉದ್ದೇಶಗಳನ್ನು ನೆರವೇರಿಸುವವರಾಗಿ, ಸಂಪೂರ್ಣ ಆಶೀರ್ವಾದದಲ್ಲಿ ಸಂತೋಷಿಸುವಂತೆ ನಿನ್ನ ಕಾರ್ಯಗಳನ್ನು ಬದಲಾಯಿಸಿಕೊಡಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಕೃಪೆ ಯಾವಾಗಲೂ ಅಪ್ಪ ನಿನ್ನ ಮಕ್ಕಳ ಮೇಲಿರಲಿ. ಘನಪಡಿಸಿ ನಡೆಸು, ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.